ಎಲ್ಲ ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾನಿವತ್ತು ಹ್ಯಾಪಿ ಸಂಡೇ. ಇವತ್ತು ಸಂಡೇ ಸಂಡೇ ಬಂದ್ಬಿಟ್ಟು ಯಾರ್ಯಾರಿಗೆ ಏನೇನು ಕೆಲಸ ಇರುತ್ತೋ ಏನೋ ಗೊತ್ತಿಲ್ಲ. ನಾವು ಕ್ರಿಕೆಟ್ ಲವರ್ಸ್ಗೆ ಇರೋದು ಒಂದೇ ಕೆಲಸ, ಬೆಳಗ್ಗೆ ಎದ್ದಿದ ತಕ್ಷಣ ಮುಖ ತೊಳಿತೀವೋ ಬಿಡ್ತೀವೋ ಕ್ರಿಕೆಟ್ಗೆ ಅಂತ ಮಾತ್ರ ಎದ್ದು ಓಡ್ತಾ ಇರ್ತೀವಿ. ಸೊ ಈಗ ಕ್ರಿಕೆಟ್ ಆಡೋದಕ್ಕೆ ಅಂತ ಹೊರಟಿದ್ದೀನಿ. ಇದೇ ಪೆಟ್ರೋಲ್ ಬಂಕಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಫ್ರೆಂಡ್ ಬೆಳಗ್ಗೆನೇ ಫೋನ್ ಮಾಡಿದ್ದ, ಬಾಪ್ಪ ಕ್ರಿಕೆಟ್ ಆಡೋಣ, ಬೇರೆ ಪಕ್ಕದೂರವರು ಕ್ರಿಕೆಟ್ ಆಡಬೇಕು ಅಂತ ಫೋನ್ ಮಾಡೋರೆ, ಹೋಗೋಣ ಅಂತ ಫೋನ್ ಮಾಡಿದ್ದ. ಸೊ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಹೊರಟಿದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮನೇಲಿರೋ ಅಮ್ಮ ಹಾಲು ತಗೋಬಾ, ತಿಂಡಿ ತಗೋಬಾ, ಅಥವಾ ಏನಾದರೂ ಒಂದು ಬೇರೆ ರಿಕ್ವೈರ್ಮೆಂಟ್ ಐತೆ ತಗೋಬಾ ಅಂತ ಅಂದರೆ ನಾವು ಹುಡುಗರು ಎದೊಳೋದು ಅಷ್ಟರಲ್ಲೇ ಇದೆ. ಬಟ್ ನಮಗಿಷ್ಟ ಆಗಿರೋ ಆಟ ಆಗಲಿ ವಿಷಯ ಆಗಲಿ ಏನಾದ್ರು ಇದ್ದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಗಂಟೆ ಎದ್ದು ಓತ್ಲ ಹೊಡೆದಿದ್ರು ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಓಡ್ತಾ ಇರ್ತೀವಿ. ಏನಕ್ಕೆ? ನಮ್ಗೆ ಇಷ್ಟ ಆಗಿರೋ ವಿಷಯಕ್ಕೆ. ಸೊ ಇವತ್ತು ನನಗೆ ಕ್ರಿಕೆಟು ಅಂದರೆ ತುಂಬ ಇಷ್ಟ. ಸೊ ಕ್ರಿಕೆಟ್ ಆಡೋದಕ್ಕೆ ಅಂತ ಎದ್ದು ಓಡ್ತಾ ಇದ್ದೀನಿ. ಸೊ ಬನ್ನಿ, ಫೀಲ್ಡು ಯಾರ ಜೊತೆ ಆಡ್ತಿದ್ದೀವಿ ಏನು ಅಂತ ನಿಮಗೆ ಮುಂದಿನ ಕ್ಲಿಪ್ಪಲ್ಲಿ ತೋರಿಸ್ತೀನಿ.
ಕಾರಲ್ಲಿ ಇವಾಗ ಎಷ್ಟು ಟೈಮು?
ಇನ್ನೇನು ಹಂಗೆ ಹೊರಡೋಣ ಅನ್ನೋ ಟೈಮಲ್ಲಿ ಹೊಟ್ಟೆ ತುಂಬ ಹಸಿತಾಯಿತು. ಬಲಗಡೆ ಸೈಡು ತಿಂಡಿ ಅಂಗಡಿ ಬೇರೆ ಕಾಣಿಸ್ತು. ಇನ್ನೇನು ಹೊಟ್ಟೆ ಮೊದಲು, ಹೊಟ್ಟೆಗೋಸ್ಕರನೇ ದುಡಿಯೋದು ಪಡೆಯೋದು ಎಲ್ಲ. ಹಾಗೆ ಬಂದಾಗ ಬಿಸಿ ಬಿಸಿ ಇಡ್ಲಿ, ಒಂದು ಅರ್ಧ ಚಿತ್ರಾನ್ನ ತಿನ್ಕೊಂಡು ಅಲ್ಲಿಂದ ಹೊರಟೆ. ಹೊರಟು ಆನ್ the way ಬರ್ತಾ ನಮ್ಮ ಗೂಳೂರು ಗಣೇಶ. ಏನೇ ಆದರೂ ಪ್ರಕೃತಿ ನೋಡಿದಾಗ ಆಗೋ ಆ ಭಾವನೆ ಫೀಲ್. ಇಲ್ಲಿ ನೋಡಿ, ಅಲ್ಲಿ ಹಿಂದೆ ಹಿಂದೆ ಕೆರೆ ಐತೆ. ಇಲ್ಲಿ ಪ್ರಕೃತಿ ಫೀಲು ಏನೋ ಒಂಥರ ಸ್ಲೋ ಆ ಗಾಡಿ, ನಾನು ಅರೌಂಡ್ ಏನೋ ಒಂದು ಹತ್ತು ಇಪ್ಪತ್ತು ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ. ಆದರೆ ಪ್ರಕೃತಿ ನೋಡಿಕೊಂಡು ಇಲ್ಲಿ ಫ್ರೆಶ್ ಗಾಳಿ, ಎಲ್ಲ ತೆನೆ ಎಲ್ಲ ಕಟ್ಟಿ ಕಟ್ ಮಾಡಿ ಇಟ್ಟವ್ರು ಇಲ್ಲಿ ರಾಗಿ ತೆನೆ. ಎಷ್ಟು ಚಂದ ಅನ್ಸುತ್ತಲ್ಲ. ಹಳ್ಳಿ ಕಡೆ ಓಡಾಡ್ಕೊಂಡು ಹಳ್ಳಿ ಗಾಳಿ ಕುಡ್ದು ಸ್ವಚ್ಛಂದವಾದ ಕನ್ನಡ ಮಾತಾಡ್ಕೊಂಡು ಓ ಅನ್ನೋ ಫೀಲ್ ಇರುತ್ತೆ ಮೈಂಡ್ ಮನ್ಸೊಳಗೆ, ಮೈಂಡೊಳಗೆ. ನಂಗೆ ತುಂಬ ಚೆನ್ನಾಗಿ ಫೀಲ್ ಆಗ್ತಾ ಇದೆ. ಏನೋ ನನ್ನ ಫ್ರೆಂಡು ಕೂಗ್ದ ಅಂತ ಹೋಗ್ತಾ ಇಲ್ಲ. ಕ್ರಿಕೆಟು ಅಂತ ಅಂದರೆ ಅಷ್ಟು ನನಗೆ ಇಷ್ಟ, ಅಷ್ಟು ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಅನ್ನೋ ಥರ ಕೊಡ್ತೀನಿ. ಮೋಸ್ಟ್ ಪ್ರಾಬಬ್ಲಿ ಕ್ರಿಕೆಟು ಅಂತಂದರೆ ಏನಿದ್ರು ಬಿಟ್ಟು ಓಡೋಗೋ ಅಂತ ಪರಿಸ್ಥಿತಿ ನಾನು. ಕ್ರಿಕೆಟು ಅಂತ ಅಂದರೆ ಫಸ್ಟ್ ಪ್ರಯಾರಿಟಿ ಕೊಡ್ತಾ ಇದ್ದೀನಿ ಅನ್ನೋ ಫೀಲು. ಅದು ತುಂಬ ಚೆನ್ನಾಗಿರುತ್ತೆ ಪ್ರಕೃತಿ ಜೊತೆ ಬೆರೆತು ಹೋಗೋಕ್ಕೆ ಚೆನ್ನಾಗಿ ಅನ್ನಿಸ್ತಾ ಇದೆ. ನೀವು ನೋಡ್ದಂಗೆ ಇವಾಗ ರೋಡು ಒಂದೇ ರೋಡು ಇದ್ರಲ್ಲ, ಮ್ಯಾಕ್ಸಿಮಮ್ ಒಂದು ಎರಡು ಚಿಕ್ಕದು ಒಂದು ಇ ಟಿ ಎಸ್ ಎರಡು ಕಾರ್ ಹೋಗ್ಬೋದು, ಚಿಕ್ಕದು ಎರಡು ಇ ಟಿ ಎಸ್ ಕಾರು. ಆ ಫೀಲು, ಆ ಗಾಳಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಫುಲ್ ತಣ್ಣಗಿದೆ ಗಾಳಿ ಇಲ್ಲಿ ಬೀಸ್ತಾ ಇರೋದು. ನೀವು ಅಲ್ಲಿ ಹಿಂದೆ ನೋಡ್ಬೋದು, ತಾತ ಬರ್ತಿರ್ತಾರೆ ಈ ಥರ. ತಾತ ನೋಡಿ ಹಿಂದೆ ತಾತ ಬರ್ತಾರೆ ಈ ಥರ ಟಿ ವಿ ಎಸ್ಸು ಪಂಚೆ ಹಾಕೊಂಡು ಹೆಗಲ ಮೇಲೆ ಟವಲ್ ಹಾಕೊಂಡು ಓಡಾಡೋದನ್ನೆಲ್ಲ ನಾವು ಸಿಟಿ ಕಡೆ ಸ್ವಲ್ಪ ಕಮ್ಮಿನೇ ನೋಡೋದು ಅಲ್ವಾ. ನೋಡಿ ಹಸು ಎಲ್ಲ ತುಂಬ ಚೆನ್ನಾಗಿದೆ. ಏನೋ ಸೈಕಲ್ ಸ್ಪೀಡಲ್ಲಿ ಹೋಗ್ತಾ ಇದೀನಿ. ತಾತ ನಮ್ಮನ್ನೇ, ತಾತ ಅಲ್ಲಪ್ಪ, ತಾತ ಹಿಂದೆನೇ ಅವ್ರೆ. Actually more than five to six months ಆಗೋಗಿತ್ತು ಇಲ್ಲಿ ಬಂದು. ಸೊ ಸ್ವಲ್ಪ ರೋಡು ಕನ್ಫ್ಯೂಸ್. ಇಷ್ಟೊಂದು ದೂರ ಬರ್ಬೇಕನ್ನೋದೇ ನನಗೆ ದೊಡ್ಡ ಡೌಟು.
ಇಲ್ಲಿ ಡ್ರೈವಿಂಗ್ ಕಾಲೇಜ್ ಈ ಥರ ಮನೆಗಳು. I think ಹಳ್ಳಿ ಕಡೆ ಮಾತ್ರನೇ ಈ ಥರ ಗಾಡಿಗೆಲ್ಲ ರೆಡಿ ಮಾಡೋ. ಕ್ಯೂಟ್ ಅಲ್ಲ ಇದೆಲ್ಲ ನೋಡೋದಕ್ಕೆ. ಹಸು ಕರ ಮೇಕೆ ಎಲ್ಲ ಎಷ್ಟು ಚಂದ ಕಾಣಿಸ್ತಾವಲ್ಲ. ಇಲ್ಲಿ ಜನ ಹೆಂಗ್ ನೋಡ್ತಿರ್ತಾರೆ ಅಂತ ಅಂದ್ರೆ, ಈ ಫಿಲಮ್ಗಳಲ್ಲಿ ಫಿಲಮಲ್ಲೆಲ್ಲ ಯಾರೋ ಗೊತ್ತಿಲ್ದಿರೋರು ಬಂದಾಗ ಎಲ್ಲರೂ ಹಿಂಗೆ ಹಿಂಗೆ ಅಂತ ಅವ್ರ ಕಡೆನೇ ತಿರ್ಗಿ ತಿರ್ಗಿ ನೋಡ್ತಿರ್ತಾರಲ್ಲ, ಆ ಥರ ನೋಡ್ತಿರ್ತಾರೆ. ಹಳ್ಳಿಯವ್ರಿಗೆ ಬೇಗ ಗೊತ್ತಾಗೋಗ್ಬಿಡುತ್ತೆ ಅನ್ಸುತ್ತೆ. ಬೈಕಲ್ಲಿ ಮೋಸ್ಟ್ ಪ್ರಾಬಬ್ಲಿ ಎಲ್ಲ ನಮ್ಮ ನಮ್ಮವರೇ ಓಡಾಡ್ತಿರ್ತಾರೆ, ಕಾರಲ್ಲಿ ಯಾರು ಹೋದ್ರೆ ಕಾಣಿಸಲ್ಲ, ನೋಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಇಲ್ಲೇನಪ್ಪ ವಿಷಯ ಅಂತಂದ್ರೆ, ಬೈಕಲ್ಲಿ ಏನಾರು ಹೋಗ್ಬಿಟ್ರೆ ಮುಖ ಪರಿಚಯ ಇರಲ್ಲ, ಯಾರಿದು ಯಾರಿದು ಅಭ್ಯರ್ಥಿ, ಯಾರು ಹಿಂಗ್ ಹೋಗ್ತಾವ್ರಲ್ಲ ಅಂತ ಜಾಸ್ತಿ ಯಾರು ಹಿಂಗ್ ಹೋಗ್ತಾವ್ರಲ್ಲ ಅಂತ ಜಾಸ್ತಿ ನೋಡಕ್ ಟ್ರೈ ಮಾಡ್ತಾರೆ. ನಮ್ಗೆ ಒಂಥರ ಫೀಲ್ ಆಗ್ತಾ ಇರುತ್ತೆ, ಏನಪ್ಪ ಹೆಂಗಪ್ಪ ಹಿಂಗ್ ನೋಡ್ತಾರಲ್ಲ, ಯಾಕೆ ಹಿಂಗ್ ನೋಡ್ತಾವ್ರೆ ಯಾಕೆ ಹಿಂಗ್ ನೋಡ್ತಾವ್ರೆ ಅನ್ನೋ ಫೀಲು ನಮ್ಗೆ. ಬಟ್ ಆದ್ರೂ ನಿಮ್ ನಿಮ್ಗೆ ತೋರಿಸ್ತೀನಿ ನೋಡಿ, ಬರ್ತಿರೋ ರೋಡ್ ಹೆಂಗ್ ಫೀಲ್ ಆಗುತ್ತೆ ಅಂತಂದ್ರೆ ನೋಡಿ, ಹಿಂದೆ ಒಂದ್ ಸಿಂಗಲ್ ರೋಡ್ ಸಿಂಗಲ್ ರೋಡು ಒಂದು ಆಟೋ ಒಂದ್ ಇದು ಹೋಗ್ಬೋದು ಅಷ್ಟೈತೆ ನೋಡಿ. ನಮ್ ಫ್ರೆಂಡ್ ಕೂಗಿರೋ ಜಾಗಕ್ಕೆ ಬಂದ್ರೆ ನೋಡಿ, ಎಲ್ಲಿ ಜಾಗನೇ ಸಿಗ್ತಾ ಇಲ್ಲ, ಇಷ್ಟು ದೂರ ಇದೆ ಜಾಗ. ಇಲ್ಲೆಲ್ಲ ಮಾವಿನ ತೋಟ ನೋಡಿ ಸಕ್ಕದಾಗಿ ಕಾಣಿಸ್ತಾ ಐತೆ. ಮಾವಿನ ತೋಟ ಎಲ್ಲ ನೋಡಕ್ ಸಖತ್ತಾಗೈತೆ. ನಾವು ಇಲ್ಲಿ ಹಳ್ಳಿಲೆಲ್ಲ ಓಡಾಡ್ಬೇಕು ಇರ್ಬೇಕು ಅನ್ನೋ ಫೀಲ್ ಇದೆ. ಹೆಲ್ದಿಯಾಗಿರೋದಕ್ಕೆ ತುಂಬಾ ಜಾಗ ಚೆನ್ನಾಗಿದೆ ಅಂತ ನನಗ ಅನಿಸ್ತಾ ಇದೆ. ಯಾಕಂದ್ರೆ ಗಾಳಿ ಎಷ್ಟು ನಿಜವಾಗ್ಲು ಅಲ್ಲಿ ನಾನು ಸಿಟಿಯಿಂದ ಬರ್ಬೇಕಂತಂದ್ರೆ ಫುಲ್ ಬಿಸಿ ಬಿಸಿ ಬಿಸಿಲು, ಗಾಳಿ ಕೂಡ ಬಿಸಿಲು, ಗಾಳಿ ಗಾಳಿ ಕೂಡ ಬಿಸಿ ಇತ್ತು. ಇಲ್ಲಿ ಬಂದ್ರೆ ಎಷ್ಟು ತಂಪಿದೆ ಅಂತ ಅಂದ್ರೆ, ಆಮೇಲೆ ವೈಬು ಕೂಡ ಎಷ್ಟು ಫೀಲ್ ನಿಜವಾಗ್ಲೂ ಒಂದು ಏನು ಜುಮ್ ಅನ್ನೋದಲ್ಲ ಆ ಥರ ಫೀಲ್. ಈ ಈ ವೆದರು, ಈ ಫೀಲಿಂಗು, ಇದನ್ನ ವೈಬ್ನ ನಾನು ಫೀಲ್ ಮಾಡ್ತಾ ಇದ್ರೆ ಎಷ್ಟು ಸಖತ್ತಾಗಿದೆ ಅಂತ ಅನಿಸ್ತಾ ಇದೆ ಅಂದ್ರೆ, ಆ ವೈಬೇ ಬೇರೆ. ಅದನ್ನ ಫೀಲ್ ಮಾಡ್ಬೇಕು. ಬೆಳಗಿನ ಜಾವ ಎದ್ದು ಬರ್ಬೇಕು, ಎದ್ದು ಬಂದು ನಾವು ಗಾಳಿ, ಬಿಸಿಲು, ಈ ವಾತಾವರಣ, ಇಷ್ಟು ಮರದಲ್ಲಿ ಎಷ್ಟು ನಾವು ಫ್ರೆಶ್ ಗಾಳಿ ಬರುತ್ತೆ. ನೀವು ನಾರ್ಮಲ್ ಆಗಿ ಸಿಟಿಲಿ, ನಾನು ಬೆಂಗಳೂರಲ್ಲಿ ಕೆಲಸ ಮಾಡೋದ್ರಿಂದ ನಾನು ಸಿಟಿಲಿ ಏನ್ ಗಾಳಿ ಸಿಗುತ್ತೆ, ಏನ್ ಉಸಿರಾಡ್ತೀನಿ, ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ, ತುಂಬಾ ಫೀಲಿಂಗ್ಸ್ ಬೇರೆ ಇದೆ. ನಾವು ಆ ಉಸಿರಾಡ್ತಾ ಇರ್ಬೇಕಂದ್ರೆ ಆ ಫೀಲಿಂಗ್ ಇದೆಯಲ್ಲ, ಅದೊಂಥರ ಒಂದ್ ಚಿಲ್ ಕೊಡುತ್ತೆ, ಒಂದ್ ಚಿಲ್ ಫೀಲ್ ಇದೆ ನನ್ಗೆ, ತುಂಬಾ ಚೆನ್ನಾಗಿದೆ.
ಈ ತರ ಇರ್ಬೇಕು, ಇದ್ರೆ ಗಾಳಿ ಬೆಳಕಿನಲ್ಲಿ ಇರ್ಬೇಕು, ಬೆಳಿಬೇಕು ಅನ್ನೋ ಫೀಲ್ ತುಂಬಾ ಚೆನ್ನಾಗಿದೆ. ಬರ್ಬೇಕು ನೀವು ಯಾರು ಸಿಟಿಲಿದ್ರೆ ನಿಮ್ಮ ನಿಮ್ಮ ಸಂಬಂಧಿಕರು, ನಿಮ್ ಜೊತೆಲಿರೋರು ಯಾರಾದ್ರೂ ನಿಮ್ ಸಂಬಂಧಿಕರೇ ಟೈಮ್ ಮಾಡ್ಕೊಂಡೋಗಿ ಅವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಆ ಫೀಲು, ಆ ಖುಷಿ, ಆ ವಾತಾವರಣನೇ ಬೇರೆ. ನಿಮ್ ಇವಾಗ ಕಂಪ್ಯೂಟರ್ ಹೆಂಗೆ ನಾವು ರಿಫ್ರೆಶ್ ಮಾಡ್ತಾ ಇರ್ತೀವೋ ಅಥವಾ ಏನೋ ಒಂದು ಸ್ಟ್ರೆಸ್ ಆದಾಗ ಮಲಗೆದ್ದಾಗ ಏನು ಒಂದು ರಿಫ್ರೆಶ್ಮೆಂಟ್ ಫೀಲ್ ಆಗುತ್ತೋ ಅದಕ್ಕಿಂತ ಚೆನ್ನ ಇನ್ನೂ ಚೆನ್ನಾಗಿ ರಿಫ್ರೆಶ್ಮೆಂಟ್ ಫೀಲ್ ಆಗುತ್ತೆ. ನೋಡಿ, ಎಲ್ಲ ಸಿಟಿಯಿಂದ ಬಂದು ಇಲ್ಲಿ ಒಬ್ರು ಇದ್ರು, ಕಾರಲ್ಲಿ ಬಂದು ಸಿಟಿ ಜೀನ್ಸು ಟೀ ಶರ್ಟ್ ಹಾಕೊಂಡು ಹುಡುಗಿರು ಸಮೇತ ಹುಡುಗಿರು ಸಮೇತ ರೆಡಿಯಾಗಿ ಬಂದವ್ರೆ. ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ ವಾತಾವರಣ, ಈ ಫೀಲಿಂಗು ಏನು ಬೇಡ. ನಾವ್ ಎಲ್ಲೆಲ್ಲೋ ಟ್ರಿಪ್ ಹೋಗ್ತೀವಿ, ಎಲ್ಲೆಲ್ಲೋ ಈ ಪ್ಲೇಸು ಆ ಪ್ಲೇಸು ಅಂತ ನೋಡಕ್ ಹೋಗ್ತೀವಿ. ಎಲ್ಲೂ ಹೋಗೋದ್ ಬೇಡ. ನಮ್ ಹೆಲ್ತ್ಗೋಸ್ಕರ, ಅಲ್ಲಿ ಹೆಲ್ತ್ಗೋಸ್ಕರ ಅಲ್ಲ ಅಂತ ಅಂದ್ರೂ ಒಂದು ರಿಫ್ರೆಶ್ಮೆಂಟು, ಒಂದು ನಿಮ್ ನೀವೇನು ವೆಲ್ನೆಸ್ಸು, ಯೋಗ, ಹೆಲ್ತ್ ಕೇರು ಏನೇನೋ ಮಾಡ್ತಿರ್ತೀರ. ನನ್ ನನ್ಗೆ ಗೊತ್ತಿರೋ ಪ್ರಕಾರ ಜನ ಏನೇನೋ ಮಾಡ್ತಿರ್ತಾರೆ. ಬಟ್ ನೀವು ಇಲ್ಲಿ ಬಂದು ಒಂದು ಪ್ರಕೃತಿ ಎಷ್ಟು ಸುಂದರವಾಗಿದೆ, ಅದರಿಂದ ನಮಗೆ ಹೆಲ್ತ್ಗಾಗ್ಲಿ ನಮ್ಗಾಗ್ಲಿ ಹೆಲ್ತ್ಗಾಗ್ಲಿ ನಮ್ಗಾಗ್ಲಿ ಎಷ್ಟು ಯೂಟಿಲೈಸೇಷನ್ ಇದೆ. ಪ್ರಕೃತಿಯಿಂದ ನಮ್ಗೆ ಯಾವಾಗ್ಲೂ ನಮ್ಗೆ ಪ್ಲಸ್ಸೇ ಆಗಿದೆ, ಯಾವತ್ತೂ ಮೈನಸ್ ಇಲ್ಲ. ಪ್ರಕೃತಿಯಿಂದ ನಮಗೆ ಬೆನಿಫಿಟ್ಸೇ ತುಂಬ ಸಿಕ್ಕಿದೆ. ನಾವು ಆ ಬೆನಿಫಿಟ್ಸ್ನ ಯೂಟಿಲೈಸ್ ಮಾಡಿಕೊಂಡು ಅದು ಪ್ರಕೃತಿಗೆ ತಕ್ಕಂತೆ ಪ್ರಕೃತಿಗೆ ತಕ್ಕಂತೆ ನಾವು ಬದುಕಿದಾಗ ಅದು ನಮ್ಮ ಹೆಲ್ತ್ಗೆ ಆಗಲಿ ನಮ್ಮ ಲೈಫ್ಗೆ ಆಗಲಿ ಒಂದು ಆರೋಗ್ಯಕರವಾಗಿರೋ ಒಂದು ಆರೋಗ್ಯಕರವಾಗಿರುವಂಥ ಲೈಫ್ನೇ ಕೊಡುತ್ತೆ. ಸೊ ನಾವು ಆದಷ್ಟು ಪ್ರಕೃತಿಯಲ್ಲಿ ಬೆರೆತು ಪ್ರಕೃತಿಯಲ್ಲಿ ಇದ್ದು ಬದುಕೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇವಾಗ ತೆಂಗಿನ ತೋಟ, ಇದು ಅಡಿಕೆ ತೋಟ, ಅಡಿಕೆ ತೋಟ ಗಿಡ ಮಧ್ಯೆ ಹೋಗ್ತಾ ಇದ್ರೆ ಯಾವ ಎ ಸಿ ಯಾವ ಎ ಸಿ ಲಿಟ್ರಲಿ ಹೇಳ್ತಿದ್ದೀನಿ, ಯಾವ ಎ ಸಿನೂ ಇದ್ರ ಮುಂದೆ ಏನೂ ಅಲ್ಲ. ಆ ಬೆಂಗಳೂರು ಬಿಸಿನಲ್ಲಿ, ಬೆಂಗಳೂರು ಬಿಸಿ ಬ್ಯುಸಿ ಲೈಫಲ್ಲಿ ಬದುಕಿ ಇಲ್ಲಿಗೆ ಬಂದ್ರೆ ನಿಜವಾಗ್ಲೂ ಆ ಒಂದು ಗಂಟೆ ಇರ್ತೀರೋ ಎರಡು ಗಂಟೆ ಇರ್ತೀರೋ ಎಷ್ಟು ನಿಮ್ ಸಾಧ್ಯನೋ ಅಷ್ಟು ಪ್ರಕೃತಿ ಜೊತೆ ಈ ಹಳ್ಳಿ ವಾತಾವರಣದಲ್ಲಿ ಬೆಳೆದಾಗ ನಿಮ್ಗೆ ಇನ್ನೂ ಒಂದು ಒಂದ್ ತಿಂಗಳು ಅಥವಾ ಒಂದ್ ವಾರನೇ ಇರ್ಲಿ, ಆ ಒಂದ್ ವಾರ ಬದುಕೋದಕ್ಕೆ ಒಂದು ರಿಫ್ರೆಶ್ಮೆಂಟ್ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ನೀವ್ ಯಾರಾದ್ರೂ ಫ್ರೀ ಆಗಿದ್ರೆ ಹಳ್ಳಿ ಕಡೆ ಯಾರು ನಿಮ್ಗೆ ಸಂಬಂಧಿಕರು ಯಾರಾದ್ರೂ ಇದ್ರೆ ಖಂಡಿತ ಹೋಗ್ ಬನ್ನಿ. ಇನ್ನೇನು ಹತ್ತತ್ರ ನಮ್ಮ ಫ್ರೆಂಡು ಹೋಗಿದ್ದ, ಇನ್ನೇನು ಹತ್ತತ್ರ ಫೀಲ್ಡ್ ಹತ್ರ ಬರ್ತಾ ಇದೀವಿ. ಸೊ ಫೀಲ್ಡಲ್ಲಿ ಹೋಗಿ ನಿಮಗೆ ಎಷ್ಟು ಮ್ಯಾಚ್ ಗೆದ್ವಿ, ಎಷ್ಟು ಮ್ಯಾಚ್ ಸೋತ್ವಿ, ಏನು ಎತ್ತ ಅಂತ ಲಾಸ್ಟಲ್ಲಿ ಇನ್ಫಾರ್ಮೇಷನ್ ಹಾಕ್ತೀನಿ.
ನೋಡಿ, ಇದೇ ಜಾಗ, ಇದೇ ಜಾಗದಲ್ಲಿ ನಾವು ಕ್ರಿಕೆಟ್ ಆಡೋದು. ಪಿಚ್ ಎಲ್ಲ ಐತಪ್ಪ ಅಂತಿದ್ದೀರಾ, ಹತ್ರ ಹೋದ್ ಹತ್ರ ಹೋಗಿ ಕಾಣಿಸುತ್ತೆ, ತೋರಿಸ್ತೀನಿ ಬನ್ನಿ.
ಈ ಫೀಲ್ಡ್
ಪಿಚ್ ಸ್ಪಾಟು ಚೇಂಜ್ ಆಗಿಬಿಟ್ಟಿತ್ತು. ಪ್ರೀವಿಯಸ್ ಟೈಮ್ ಬೇರೆ ಕಡೆ ಆಡಿದ್ವಿ.
ಇಲ್ಲ, ಇವತ್ತೇ ಬಂದಿದ್ವಿ ಇಲ್ಲಿ.
ಇವಾಗ ಬಂದಿದ ತಕ್ಷಣ ಅವನು ಅದನ್ನೇ ಕೇಳ್ತಾನೆ, ಏನು ಬಂದಿರಲಿಲ್ವಾ, ಏನು ಗೊತ್ತಿಲ್ಲ, ಗೊತ್ತಿರಲಿಲ್ವಾ ಪಿಚ್ಚು.
ಹಾಂ, ಏ ಎಲ್ಲ ಫೋನ್ ಮಾಡ್ಕೊಂಡು ನಿಂತಿದ್ಯಾ?
ನಮ್ಮ ಊರವ್ರು
ಎಷ್ಟೊತ್ತಾದರೂ ಹುಡುಗರು ಇನ್ನೂ ಬಂದಿರಲಿಲ್ಲ. ಎಲ್ಲರಿಗೂ ಫೋನ್ ಮಾಡ್ಕೊಂಡು ರೋದನೆ ಇಡ್ತಾ ಇದ್ದ. ಅವರೂ ಅಯ್ಯೋ ಬಂದಿಲ್ಲ ಅಂತ ಅವ್ರಿಗೂ ರೋದನೆ ಇಡ್ತಾ ಇದ್ದ ಫೋನ್ ಮಾಡಿ ಫೋನ್ ಮಾಡಿ.
ಎಷ್ಟೊತ್ತು ಬರೋದು?
ನೋಡ್ಬೋದು, ನಾವು ಆಗಲೇ ಬ್ಯಾಟ್ ಹಿಡ್ಕೊಂಡು ರೆಡಿ ಆಗಿದ್ದೀವಿ, ಬೀಸಿ ಪ್ರಾಕ್ಟೀಸ್ ಮಾಡಿಕೊಂಡು. ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ಬೌಲರ್, ಮೇಯ್ನ್ಲಿ ನಾನು ಬೌಲರು. ಜಡೇಜಾ ರೇಂಜ್ಗೆ ಮಿಡ್ಲ್ ಆರ್ಡ್ರಲ್ಲಿ ಬಂದ್ಬಿಟ್ಟು ಬ್ಯಾಟಿಂಗ್ ಆಡೋದು, ಅದು ಏನು ಮ್ಯಾಜಿಕಲ್ ಬ್ಯಾಟ್ಸ್ಮನ್ ಥರ ಬ್ಯಾಟಿಂಗ್ ಆಡ್ತೀವಿ. ನಾವೇನು ಎಕ್ಸ್ಟ್ರಾ ಸ್ಪೆಷಲ್ ಬ್ಯಾಟ್ಸ್ಮನ್ ಅಲ್ಲ. ಬಟ್ ಆದರೆ ಕ್ಲಿಕ್ ಆದರೆ ಮಾತ್ರ ಶೋ ನಮ್ಮದೇ, one man show, one man show ಆಗಿಬಿಡುತ್ತೆ ನಮ್ಮದು ಆ ಥರ ಕ್ಲಿಕ್ ಆದರೆ ಮಾತ್ರ.
ಅವರು ಇನ್ನೂ ಇಬ್ಬರೇ ಬರೋದು. ಏನು ತುಮಕೂರು ಯಾರೂ ಫ್ರೀ ಇಲ್ಲ ಗುರು.
ನೀನು ಒಂದು ವಾರ ಮುಂಚೆನೇ ಬುಕ್ಕಿಂಗ್ ಮಾಡ್ಕೋಬೇಕು.
ಬುಕ್ಕಿಂಗ್ ಅಂದಿದ ತಕ್ಷಣ ತಪ್ಪು ತಿಳ್ಕೊಬೇಡ್ರಪ್ಪ ಯಾರುವೆ. ನಾನು ಹೇಳ್ತಾರೆ ಪ್ಲೇಯರ್ಗಳ್ನ ಬುಕ್ ಮಾಡ್ಕೋಬೇಕು ಒಂದು ವಾರದ ಮುಂಚೆನೇ ಫೋನ್ ಮಾಡಿ, ಇವತ್ತು ಬರ್ರಪ್ಪ, ಭಾನುವಾರ ಬರ್ರಪ್ಪ ಅಂತ ಬೇಡ್ಕೊಂಡು ಬುಕ್ ಮಾಡೋದ್ರ ಬಗ್ಗೆ ಹೇಳ್ತಿದ್ದಿತ್ತು.
ಇದೇನು ಕ್ರಿಕೆಟ್ ಆಡಕ್ಕೆ ಬಂದ್ಬಿಟ್ಟಿದ್ಯಾ? ಈ ಭಾನುವಾರನೂ ಆಡ್ತಿರ್ತೀರಾ?
ಇಲ್ಲ, ಬಿಟ್ಬಿಟ್ಟಿದ್ದು.
ಹಾಂ,
ವಾಲಿಬಾಲ್ ಸ್ಟಾರ್ಟ್ ಮಾಡಿದೆ. ಇವರು ಹೋದ ವಾರ ಇವರು ಬಂದರು.
ಹ್ಞೂ.
ಇನ್ನು ಇವರು ಇವರು ಸರಿ ಆಯಿತು.
ಏ ಹತ್ತು ಗಂಟೆನೇ ಅಂತಂದೆ ನಾನು, ನಿದ್ದೆಗಣ್ಣು ನನಗೆ.
ಒಂಬತ್ತುವರೆ ತನಕ ಮಲಗ್ತೀಯಲ್ಲ ಗುರು, ಹಿಂಗೆ ಹೆಂಗನ ಮನ್ಸು ಬರ್ತದೆ ಗುರು.
ಒಂದು ಭಾನುವಾರ ಸಿಗೋದು, ಇವತ್ತು ಮಲಗದೆ ಇನ್ನು ಯಾವ ಮಲಗೋಣ ಹೇಳು.
ನೋಡಿ ಸ್ನೇಹಿತರೆ, ಇದೇ ಕ್ರಿಕೆಟ್ ಪಿಚ್ಚು. ಈ ಬ್ಯಾಟಿಂಗ್ ಸೈಡು ನಿಮ್ಮ ಮನುಷ್ಯ ನಿಂತ್ಕೊಂಡು ಆಡ್ತಾ ಇರೋದು ಬ್ಯಾಟಿಂಗ್ ಸೈಡು, ಇದು fielding side, long off long on.
ಹ್ಞೂ, ನಿನ್ನೂ Video ಮಾಡ್ಕೊತಾ ಇದ್ದೀನಿ.
ಹಸುಗಳು ಫೀಲ್ಡರು, ಅವಕ್ಕೆಲ್ಲ ಬಿದ್ದರೆ ರನ್ನು ಬ್ಯಾಡ್ ಲಕ್ಕು ಎಲ್ಲ ಆಗ್ತಾ ಇರುತ್ತೆ.
ಯಾರು?
ಇದೆ ನಮ್ಮ ಫೀಲ್ಡು ಹೆಂಗಿದೆ ಕಾಮೆಂಟ್ ಮಾಡಿ.
ಅಲ್ಲಿಂದ ತಟ್ಟಾಡ್ಕೊಂಡು ಹೋಗಿದ್ದೀನಿ ಕ್ಯಾಚ್ ಹಿಡಿಯೋಕ್ಕೆ. ಆಮೇಲೆ ಮೊನ್ನೆ ವಾಲಿಬಾಲ್ ಆಡಕ್ಕೆ ಹೋಗಿದ್ದೀನಿ, ಫ್ರಂಟಲ್ಲಿದ್ದ ಬ್ಯಾಕು ಓಡೋಗಿದ್ದೀನಿ
ಹ್ಞೂ, ಗಾ ಗಾಳಿಗ.
ಎತ್ತಾಡ್ಕೊಂಡು. ಹಾಂ, ಗ್ರಿಪ್ ಸಿಗ್ದಂಗೆ ಬಾಡಿ ಗ್ರಿಪ್ ಸಿಗಲ್ವಲ್ಲ.
ಹ್ಞೂ.
ನನ್ನ ಸ್ನೇಹಿತಂಗೆ ಪಾಪ ಡೆಂಗ್ಯೂ ಆಗಿಬಿಟ್ಟಿತ್ತು, ಅದ್ರ ಕಥೆನೇ ಹೇಳ್ತಾ ಇದ್ದ. ಎನರ್ಜಿನೇ ಇರಲಿಲ್ಲ, ಗಾಳಿಗೆ ಹೆಂಗೆ ತೇಲಾಡ್ತಾ ಇದ್ದೆ ಅಂತ. ಇಲ್ಲಿ ನೋಡಿ, ಇವರು ಆಪೋಸಿಟ್ ಟೀಮವರು ಮೂರು ಜನ ಬಂದವ್ರೆ. ಅದೇನು ಆಡ್ತಾರೋ ಏನು ಕತೆನೋ ಗೊತ್ತಿಲ್ಲ. ನಾವೀಗ ಮರದ ಕೆಳಗೆ ಅವ್ರಿಗೋಸ್ಕರ ಕಾಯ್ಕೊಂಡು ಕೂತಿದ್ದೀವಿ, ಅವ್ರ ಪ್ಲೇಯರ್ಗಳು ಬರಲಿ ಅಂತ. ಅವ್ರು ಬರೋ ಅಷ್ಟೊತ್ತಿಗೆ ಕಾದು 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 ಸಾಕಾಗೋಯ್ತು. ಅವ್ರ ಆಪೋಸಿಟ್ ಟೀಮವ್ರು ಎಂಥ ಟ್ಯಾಲೆಂಟೆಡು ಅಂತಂದರೆ ಮೂರು ಜನ ಬಂದವ್ರೆ, ಇನ್ನೊಂದು ನಾಲ್ಕು ಜನ ಬರ್ತಾರಂತೆ. ಇನ್ನು ಉಳ್ದವ್ರು ಇಬ್ಬರು ಮೂರು ಜನನ ನಮ್ಮ ಕಡೆ ಯಾರು ಎಕ್ಸ್ಟ್ರಾ ಪ್ಲೇಯರ್ ಇರ್ತಾರೋ ಅವ್ರನ್ನ ಹಾಕ್ಕೊಂಡು ಆಡ್ತಾರಂತೆ. ಅಬ್ಬಾಬಾಬಾಬಾ, ಎಂಥ ಟೀಮಪ್ಪ.
ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇಡೀ ಫೀಲ್ಡಲ್ಲಿ ಇದೊಂದೇ ಜಾಗ ನೆರಳಿರೋವಂಥದ್ದು. ಇದೊಂದೇ ಜಾಗದಲ್ಲಿ ನೆರಳು, ಎಲ್ಲರೂ ಬಂದಲ್ಲಿ ಕೂತ್ಕೊಂಡು ನೆರಳು ತಗೋತಾರೆ. ಇನ್ನು ಕಂಪ್ಲೀಟ್ ಗ್ರೌಂಡ್ ಫುಲ್ಲು ಬಿಸಿಲು ಬಿಸಿಲು ಬಿಸಿಲು. ಬಿಸಿಲಾದರೇನು ಮಳೆಯಾದರೇನು, ಹಾಯಾಗಿ ನಾವು ಕ್ರಿಕೆಟ್ ಆಡುವೇವು. ಹಂಗೋ ಹಿಂಗೋ ಕಾಯ್ದು ಕಾಯ್ದು one and half an hour ಆದಮೇಲೆ ಅವ್ರ ಕಡೆ ಪ್ಲೇಯರ್ಗಳು ಬಂದರು. ಇನ್ನೇನು ಕ್ರಿಕೆಟ್ ಸ್ಟಾರ್ಟ್ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ನಮ್ಮ ಕಡೆಯವ್ರನ್ನ ಕಳಿಸ್ಕೊಟ್ಟು ಕೊನೆಗೂ ಟೀಮ್ ಮಾಡಿ ಮ್ಯಾಚ್ ಸ್ಟಾರ್ಟ್ ಮಾಡಿದ್ವಿ. ನಾನು ಇಲ್ಲಿ ಬಂದ್ಬಿಟ್ಟು ಲಾಂಗ್ ಆಫಲ್ಲಿ ನಿಂತಿದ್ದೀನಿ, ಲಾಂಗ್ ಆಫಲ್ಲಿ ಫೀಲ್ಡಿಂಗ್ ಮಾಡ್ತಾಯಿದ್ದೀನಿ.
ನಾವು ಇಲ್ಲಿ ಆಫ್ ಸೈಡಲ್ಲಿ ನಿಂತಿದ್ದೀವಿ ಫೀಲ್ಡಿಂಗ್. ಅಲ್ಲಿ ಬ್ಯಾಟಿಂಗ್ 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 ಆಡ್ತಾವ್ರೆ.
ಮ್ಯಾಚು <laughs> ತುಂಬ ಡಿಫ್ರೆಂಟಾಗಿದೆ, ಯಾಕಂದರೆ ಗ್ರಾಸ್ ಲ್ಯಾಂಡು. ಗ್ರಾಸ್ ಲ್ಯಾಂಡಲ್ಲಿ ಯಾವತ್ತೂ ಅಷ್ಟು ಆಟ ಆಡಿರಲಿಲ್ಲ. ಚೆನ್ನಾಗಿದೆ ಫೀಲಿಂಗು. ಫುಲ್ ರಿಸ್ಕಿ ಗೇಮ್ ಆಗಿಬಿಟ್ಟೈತೆ ಇವಾಗ, ಸ್ಮೂತ್ ಗೇಮ್ ಹೋಗ್ಬಿಟ್ಟು. ಹಾಂ, ಕೊನೆಗೆ ಮ್ಯಾಚೆಲ್ಲ ಆಡಿ ಮುಗಿಸಿ ಎಲ್ಲರೂ ರೆಸ್ಟ್ ಪೊಸಿಷನ್ ಬಂದ್ಬಿಟ್ಟವ್ರೆ. ಮನೆಗೆ ಹೊರಡೋಕ್ಕೆ ರೆಡಿಯಾಗವ್ರೆ. ಇನ್ನೇನು ಮನೆಗೆ ಹೊರಡೋಕ್ಕೆ ನಾನು ರೆಡಿಯಾಗಿದ್ದೀನಿ, ಮತ್ತೆ ಹೊರಡೋಣ ಬನ್ನಿ.
ಕ್ರಿಕೆಟ್ ಆಡ್ಕೊಂಡು ಇವಾಗ ಮುಗೀತು ಮ್ಯಾಚು. ಇವಾಗ around three o'clock time ಆಗಿದೆ. ಟೋಟಲ್ ಆಗಿ ಒಂದು ಐದು ಮ್ಯಾಚ್ ಆಡಿದ್ದೀವಿ. ಐದು ಮ್ಯಾಚಲ್ಲಿ ಫಸ್ಟ್ ಎರಡು ಗೆದ್ವಿ, ಆಮೇಲೆ ಎರಡು ಸೋತ್ವಿ. ಮತ್ತು ಲಾಸ್ಟ್ ಮ್ಯಾಚ್ ಏನು ಕ್ರೂಷಿಯಲ್ ಆಗಿತ್ತು ಅಂತ ಅಂದರೆ ನಿಜವಾಗ್ಲೂ last ball match last ball match ನಾವು ಗೆದ್ದಿರೋದು. ಏನಾಗಿತ್ತು, ಆರು ಬಾಲ್ಗೆ ಅರೌಂಡ್ ಫೋರ್ಟೀನ್ ರನ್ಸ್ ಬೇಕಾಗಿತ್ತು. ಫಸ್ಟ್ ಬಾಲ್ ಫೋರ್ ಹೋಗ್ಬಿಡುತ್ತೆ, ಸಾರಿ ಫಸ್ಟ್ ಬಾಲ್ ಸಿಂಗಲ್ ಹೋಗುತ್ತೆ, ನೆಕ್ಸ್ಟು ವೈಡ್ ಬರುತ್ತೆ. ಇನ್ ಟೋಟಲ್ ಎರಡು ಸಿಕ್ಸ್ ಬೇಕಾಗಿರುತ್ತೆ. ನೆಕ್ಸ್ಟ್ ಬಾಲ್ ಡಾಟ್ ಆಗುತ್ತೆ. ಅದ್ರ ನೆಕ್ಸ್ಟ್ ಬಾಲು ಬ್ಯಾಟ್ ಎಡ್ಜಿಗೆ ಬಿದ್ದುಬಿಟ್ಟು ಸಿಕ್ಸ್ ಕೊಂಡೋಗುತ್ತೆ. ವಾ, ಸಿಕ್ಸ್ಗೆ ಹೋದಾಗ ಒಳ್ಳೆ ವಿನ್ನಿಂಗ್ ಶಾಟ್ ಅನ್ನೋ ಫೀಲ್ ಬರ್ತಾ ಇತ್ತು. ಅದಾದಮೇಲೆ ಐದನೇ ಬಾಲು ಡಾಟು, ಲಾಸ್ಟ್ ಬಾಲು ಒಂದು ಬಾಲ್ ಆರು ರನ್ ಬೇಕಾಗಿರುತ್ತೆ. ಸೊ ಒಂದು ಬಾಲ್ ಆರು ರನ್ನಲ್ಲಿ ಇನ್ನೇನು ಲಾಸ್ಟ್ ಮ್ಯಾಚ್ ಗೆದ್ವಿ ಅಂತಂದರೆ ಒಂದು ಬಾಲ್ ಆರು ರನ್ನು ಗೆದ್ದಿದ್ದೀವಿ. ಸೊ ಒಂದು ಬಾಲ್ ಆರು ರನ್ ಗೆದ್ದು ಮ್ಯಾಚ್ ಮುಗಿಸ್ಕೊಂಡ್ ಬಂದಿದ್ದೀವಿ. ಸೊ ಇವತ್ತಿನ ಸಂಡೇ ಸಂಡೇ ಕ್ರಿಕೆಟು ಮುಗೀತು. ಇನ್ನೇನಿಲ್ಲ, ಮನೆಗೆ ಹೋಗಿ ರೆಸ್ಟ್ ಮಾಡೋದೇ ಕೆಲಸ.
ರಿಟರ್ನ್ ಹೋಗುವಾಗ ಮೇಯ್ನ್ ರೋಡಲ್ಲಿ ಹೋಗದೆ, ಒಳಗಡೆ ಹಳ್ಳಿ ಒಳಗೆ ಏನು ರೋಡ್ ಇದೆಯೋ ಆ ರೋಡಲ್ಲಿ ಹೋಗೋಣ, ಮಡ್ ರೋಡಲ್ಲಿ ಅಂತ ಹೋಗ್ತಾ ಇದ್ದೆ. ರಿಟರ್ನ್ ಹೋಗುವಾಗ ತುಂಬ ಒಳ್ಳೆ ಒಳ್ಳೆ ವ್ಯೂಸು, ರೈಟು ಲೆಫ್ಟಲ್ಲಿ ಒಳ್ಳೆ ವ್ಯೂ ಸಿಗ್ತಾಯಿತ್ತು. ಕೆರೆ ಎಲ್ಲ ನೋಡ್ದಂಗಾಯಿತು. ನೀವು ಇಲ್ಲಿ ನೋಡ್ಬೋದು, ಲೆಫ್ಟ್ ಸೈಡಲ್ಲಿ ಚಿಕ್ಕದಾದ ಕೆರೆ ಇದೆ.
ಹೆಂಗೈತೆ ನೋಡಮ್ಮ ಕೆರೆ, ಗೂಳೂರ್ ಕೆರೆನಾ ಗೂಳರಿವೆ ಕೆರೆನಾ? ಆ ಕಡೆ ಕುಣಿಗಲ್ ರೋಡಲ್ಲಿ ಕನೆಕ್ಟ್ ಆಗುತ್ತಲ್ಲ ಆ ಕೆರೆ ಇರಬೇಕು. ಫುಲ್ ಅಡಕೆ ಬೀಸಿ ಬೆಂಡೆತ್ತಿ ಚೂರ್ ಚೂರ್ ಮಾಡಿ ಅಡಕೆ ಇಟ್ಟವ್ರೆ. ಈ ಪ್ರಕೃತಿ ಸವಿಯೋದೇ ಒಂದು ಫೀಲ್.
ನೋಡಿ ಇಬ್ರು ದೋಸ್ತುಗಳು ಹೆಂಗೆ friends.
Brother from another mother.
ಪ್ರಕೃತಿಯ ವೈಭೋಗ ನೋಡಲು ಎರಡು ಕಣ್ಣು ಸಾಲದು. ಏನ್ ಸಖತ್ತಾಗೈತೆ. ರೈಟು ಲೆಫ್ಟು ಎಲ್ಲಿ ನೋಡಿದ್ರು ಪ್ರಕೃತಿ ಪ್ರಕೃತಿ ಪ್ರಕೃತಿ. ಹೆಂಗ್ ಹೋಗ್ಬೇಕು ಗುರು? ಅಣ್ಣ, ಇದು ರಿಂಗ್ ರೋಡ್ ಕಡೆಗೆ ಹೆಂಗ್ ಹೋಗ್ಬೇಕು? ಸಾಂಗ್ ಎಲ್ಲ ಹಾಕೊಂಡು ಈ ತರ ವಾತಾವರಣದಲ್ಲಿ ನಾವು ರೈಡ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಸಿಗೋ ಫೀಲೇ ಬೇರೆ. ಆಹಾ, ಇಲ್ಲಿ ನೋಡಿ ಸೈಡಲ್ಲಿ ಏರಿ ಇದೆ, ಏರಿ ಪಕ್ಕದಲ್ಲಿ ಹೋಗ್ತಾ ಇದೀನಿ. ಇವಾಗ ಒಂದು ಸಾಂಗ್ ಬರ್ತಾ ಇದೆ, ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆಹಾ ಹಕ್ಕಿ ಬಂದು ಕುಂತೈತಲ್ಲೋ, ಕಾದೈತೆ ಆ ಕುಂತೈತೆ ಆ ಎಲ್ಲೈತೆ, ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದು ಕುಂತೈತಲ್ಲೋ ಮಾವ.
ಇಲ್ಲಿ ರೋಡಲ್ಲಿ ಬರ್ತಾ ನಾನು ಇನ್ನೊಂದು ವಿಷಯ ನೋಡಿದ್ದೇನಪ್ಪ ಅಂದರೆ, ನೋಡಿ ಏರಿ ಏರಿ ಪಕ್ಕದಲ್ಲೇ ಅಡಿಕೆನ ಒಣಗಕ್ಕೆ ಹಾಕ್ಕೊಂಡು ಅಲ್ಲಿ ಒಂದು ಗುಡಿಸ್ಲು ಥರ ಮಾಡಿಕೊಂಡು ಅಲ್ಲೇ ಜೀವನ ಮಾಡ್ತಾಯಿದ್ರೆ ತುಂಬ ಕಷ್ಟ. ನಾವಿಂಥ ಕಷ್ಟ ನೋಡ್ಕೊಂಡು ಜೀವನ ಮಾಡಿಲ್ಲ, ಬಟ್ ಅವರು ಎಂಥ ಪರಿಸ್ಥಿತಿ ಇರ್ಬೋದಲ್ವ, ಕಷ್ಟಪಟ್ಟು ಜೀವನ ನಡೆಸಿ, ಒಂದು ಕರೆಂಟ್ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ, ಆದರೂ ಅಷ್ಟು ಕಷ್ಟಪಟ್ಕೊಂಡು ಜೀವನ ಮಾಡ್ತಿದ್ದಾರೆ. ಅವರೆಲ್ಲ ನೋಡಿದಾಗ ನಾವೆಷ್ಟೋ ಚೆನ್ನಾಗಿದ್ದೀವಿ, ಭಗವಂತ ನಮ್ಮನ್ನು ಚೆನ್ನಾಗಿ ಇಟ್ಟಿದ್ದಾನೆ ಅನ್ನೋ ಒಂದು ಭಾವನೆ ಬರುತ್ತೆ. ಬರ್ತಾ ಬರ್ತಾ ರೋಡಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನನೂ ಇತ್ತು. ದೇವಸ್ಥಾನ ನೋಡಿ ನೆನೆಸ್ಕೊಂಡು ಬಂದೆ, ನಮ್ಮ ಲೈಫ್ ಎಲ್ಲದಕ್ಕಿಂತ ಚೆನ್ನಾಗಿ ಇಟ್ಟಿದ್ಯಪ್ಪ ಭಗವಂತ ಅಂತ. ಇಲ್ಲಿ ಇನ್ನೊಂದು ನೀವು ನೋಡ್ಬೋದು, ಗಾಡಿ ಸುಟ್ಟೋಗಿ ಬಿದ್ದಿತ್ತು, ಅದಕ್ಕೆ ಮತ್ತೆ ಸ್ಲೋ ಮೋಷನಲ್ಲಿ ತೋರಿಸ್ತಾ ಇದ್ದೀನಿ ಹೆಂಗೆ ಸುಟ್ಟೋಕಿ ಬಿಸಾಕೋರಲ್ಲ ಗಾಡಿ.
ಮತ್ತೆ ಇನ್ನೊಂದು ವ್ಲಾಗಲ್ಲಿ ಭೇಟಿಯಾಗುವ. ಅಲ್ಲಿ ತನಕ ಮುಖದಲ್ಲಿ ನಗುವಿರಲಿ, ನನ್ನ ಹೆಸರು ನೆನಪಿರಲಿ. D for Dhushyanth, D for Dhushyanth.